ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ರಾಷ್ಟ್ರಪತಿ ಇದ್ರು Ambulance ಗೆ ದಾರಿ ಮಾಡಿಕೊಟ್ಟ PSI. S, ನಮ್ಮ ಮೆಟ್ರೋ ಇನಾಗ್ರೇಷನ್ಗೆ ಅಂತ Bengaluru ಇಗೆ ರಾಷ್ಟ್ರಪತಿ Pranab Mukherjee ಬಂದಿದ್ದಾಗ ಅವರ ವಾಹನಕ್ಕಿಂತ ರೋಗಿಯನ್ನ ಕೊಂಡೊಯ್ತಿದ್ದ Ambulance ಗೆ ಅವಕಾಶ ಮಾಡಿಕೊಟ್ಟದ್ದಕ್ಕಾಗಿ ಸಬ್ ಇನ್ಸ್ಪೆಕ್ಟರ್ ನಿಜಲಿಂಗಪ್ಪ ಅವರು ಪ್ರಶಂಸೆಗೆ ಪಾತ್ರವಾಗಿದ್ದಾರೆ. ವಿಐಪಿಗಳು VVIPಗಳು ಬಂದಾಗ ರಸ್ತೆಯ ಮೇಲೆ Ambulance ಸೈರನ್ ಹೊಡ್ಕೋತಾ ಇದ್ರು ಮೊದಲು ಪ್ರಾಶಸ್ತ್ಯ ಸಿಗೋದು VVIPಗಳಿಗೆ. Ambulance ನಲ್ಲಿದ್ದ ರೋಗಿ ಸತ್ರು ಅಡ್ಡಿ ಇಲ್ಲ, ರಸ್ತೆಯನ್ನ ಬ್ಲಾಕ್ ಮಾಡಿ ವಿಐಪಿಗಳಿಗೆ VVIPಗಳಿಗೆ ದಾರಿ ಮಾಡಿ ಕೊಡಲಾಗುತ್ತೆ. ಅಂಥದ್ರಲ್ಲಿ ಟ್ರಿನಿಟಿ ಜಂಕ್ಷನ್ ನಲ್ಲಿ Pranab Mukherjee ಅವರ ವಾಹನ ಸಾಗ್ತಾ ಇದ್ರು ಅದನ್ನ ತಡೆದು ನಿಲ್ಲಿಸಿ Ambulance ಸಾಗಲು ಅವಕಾಶ ಮಾಡಿಕೊಟ್ಟಿದ್ದಾರೆ. Ulsoor traffic police SH Nijalingappa ಅವರು ಇಂತಹ ಒಳ್ಳೆ ಕೆಲಸವನ್ನ ಮಾಡಿ ಈಗ ಎಲ್ಲರೂ ಅವ್ರಿಗೆ ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದಾರೆ. ಒಂದ್ ಕಡೆ Ambulance ಗೆ ದಾರಿ ಮಾಡಿಕೊಟ್ಟಿದ್ದಕ್ಕಾಗಿ ನಿಜಲಿಂಗಪ್ಪನವ್ರಿಗೆ ಅಭಿನಂದನೆಗಳ ಸುರಿಮಳೆ ಸುರಿತಿದ್ರೆ, ಇನ್ನೊಂದ್ ಕಡೆ ಇದ್ರಲ್ಲೇನಿದೆ ವಿಶೇಷ, ಅದ್ಯಾವುದೇ ಟ್ರಾಫಿಕ್ ಪೊಲೀಸರಾದ್ರೂ ಇಂತಹ ಒಂದು ಕರ್ತವ್ಯ ಮಾಡ್ಲೇಬೇಕು ಅಂತ ವ್ಯಕ್ತಿಯೊಬ್ರು ಟ್ವೀಟ್ ಮಾಡಿದ್ದಾರೆ. ಆದ್ರೆ ಈಗಿನ ಕಾಲದಲ್ಲಿ Ambulance ಗೆ ಕೂಡ ದಾರಿ ಮಾಡಿ ಕೊಡೋದು ಒಂದು ಹೆಗ್ಗಳಿಕೆಯಾಗಿ ಪರಿಗಣಿಸಲಾಗುತ್ತೆ. ಯಾಕಂದ್ರೆ ಯಾವುದೇ ವಿಐಪಿಗಳಾಗ್ಲಿ VVIPಗಳಾಗ್ಲಿ ರಸ್ತೆಯಲ್ಲಿ ಹೋಗ್ತಾ ಇದ್ರೆ ಯಾವುದೇ ಒಂದು ವಾಹನಗಳಿಗೂ ಪ್ರವೇಶ ಇರೋದಿಲ್ಲ. ಹಾಗೆ Ambulance ಕೂಡ VIP pass ಆಗೋವರೆಗೂ ಸ್ಟಾಪ್ ಮಾಡಿಸ್ತಾರೆ. ಅಂಥದ್ರಲ್ಲಿ ಇದು ನಿಜಕ್ಕೂ ವಿಶೇಷ ಅಂತಾನೆ ಹೇಳ್ಬೇಕು. ಹಾಗೆ ಅಂತಹ ಪರಿಸ್ಥಿತಿಯಲ್ಲಿ ರಾಷ್ಟ್ರಪತಿಯವರೆದುರು Ambulance ಗೆ ದಾರಿ ಮಾಡಿ ಕೊಟ್ಟದ್ದ PSI ಅವರು ನಿಜಕ್ಕೂ ಹೆಗ್ಗಳಿಕೆಗೆ ಪಾತ್ರರಾಗ್ತಾರೆ. ಇದಕ್ಕೆ Bengaluru ನಗರ ಆಯುಕ್ತ ಪ್ರವೀಣ್ ಸೂದ್ ಅವರು ಪ್ರತಿಕ್ರಿಯಿಸಿದ್ದು, ನೀವು ಹೇಳೋದು ಸರಿ, ಆದ್ರೆ ಟ್ರಾಫಿಕ್ ಪೊಲೀಸರ ಕೆಲಸ ತಿಳಿದಷ್ಟು ಸುಲಭವಲ್ಲ. ರಸ್ತೆಯಲ್ಲಿ ಅಂದ್ಕೊಂಡದಕ್ಕಿಂತ ಪರಿಸ್ಥಿತಿ ಗೋಜಲವಾಗಿರುತ್ತೆ, ಆದ್ರೂ ನಮ್ಮನ್ನ ಅರ್ಥ ಮಾಡ್ಕೊಂಡದಕ್ಕೆ ಧನ್ಯವಾದಗಳು ಅಂತ ಹೇಳಿದ್ದಾರೆ. ಎನಿವೇಸ್, ನಿಜಲಿಂಗಪ್ಪ ಅವರ ಈ ಒಳ್ಳೆ ಕೆಲಸ ಸೀರಿಯಸ್ಲಿ ಗ್ರೇಟ್ ಅಂತಾನೆ ಹೇಳ್ಬೇಕು. ರಾಷ್ಟ್ರಪತಿಯವರಾಗ್ಲಿ ಯಾರೇ ಇದ್ರು, ಎಂಥ VIPಗಳಿದ್ರು ಒಂದು ಮನುಷ್ಯನ ಜೀವ ತುಂಬಾನೇ ಮುಖ್ಯ ಅನ್ನೋದು ನಿಜಲಿಂಗಪ್ಪ ಅವರು ಪ್ರೂವ್ ಮಾಡಿದ್ದಾರೆ. ಸೊ ನೀವೇನ್ ಹೇಳ್ತೀರಾ ನಿಜಲಿಂಗಪ್ಪನವ್ರ ಬಗ್ಗೆ? ನಿಮ್ಗೇನಾದ್ರೂ ಕಾಮೆಂಟ್ ಕೊಡ್ಬೇಕನ್ಸಿದ್ರೆ ಧಾರಾಳವಾಗಿ ನಿಮ್ಮ ಕಾಮೆಂಟ್ಸ್ ಅನ್ನ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ಹಾಕಿ ಕಳಿಸಿ. ಅಂಡ್ ಇನ್ನಷ್ಟು ಸುದ್ದಿಗಳಿಗೆ ನೀವು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.